Sidlaghatta ತಾಲೂಕಿನ ಶಕ್ತಿ ಕೇಂದ್ರ ತಾಲೂಕು ಕಚೇರಿಯಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಿದೆ. ಅಧಿಕಾರಿಗಳ ಸಹಿಯನ್ನೇ ನಕಲು ಮಾಡಿಕೊಟ್ಟಿ ದಾಖಲೆಗಳನ್ನು ಸೃಷ್ಟಿಸಿಕೊಡುವ ವ್ಯವಸ್ಥಿತ ಜಾಲವೇ ಇಲ್ಲಿ ಹತ್ತು ಹಲವು ವರ್ಷಗಳಿಂದಲೂ ಸದ್ದಿಲ್ಲದೆ ಕಾರ್ಯನಿರ್ವಹಿಸುತ್ತಿದೆ. ಹಣ ಕೊಟ್ಟರೆ ಸಾಕು, ಆದಾಯ ಮತ್ತು ಜಾತಿ ಪ್ರಮಾಣಪತ್ರ, ಮರಣ ಪ್ರಮಾಣಪತ್ರ, ಸಣ್ಣ ಅತಿ ಸಣ್ಣ ಹಿಡುವಳಿದಾರರ ಪ್ರಮಾಣಪತ್ರ, ಭೂರಹಿತರ ಪ್ರಮಾಣಪತ್ರ, ಸಾಗುವಳಿ ಭೂ ಮಂಜೂರಾತಿ ಪತ್ರ, ಹೀಗೆ ಯಾವ ದಾಖಲೆಯಾದರೂ ಸರಿ ಸೃಷ್ಟಿಸಿಕೊಡುವಂತ ಮಧ್ಯವರ್ತಿಗಳ ತಂಡ ಇಲ್ಲಿದೆ. ಇವರು ಹಾಕುವ ನಕಲಿ ಸಹಿಗಳನ್ನು ಕಂಡು ಅಧಿಕಾರಿಗಳೇ ಕೆಲ ಕಾಲ ಗೊಂದಲಕ್ಕೆ ಬೀಳುವಂತೆ ಸಹಿಯನ್ನು ನಕಲು ಮಾಡುವ ಐನಾತಿಗಳಿದ್ದಾರೆ. ಇತ್ತೀಚೆಗೆ ಶಿಡ್ಲಘಟ್ಟ ತಾಲೂಕು ಎಲ್ ಮುತ್ತುಕದಹಳ್ಳಿಯ ಮುನಿರಾಜು, ದೊಗರನಾಯಕನಹಳ್ಳಿಯ ವೆಂಕಟೇಶ್, ರಾಯಪ್ಪನಹಳ್ಳಿಯ ಮುನಿರೆಡ್ಡಿ ಎಂಬುವವರು ಜನನ ಮತ್ತು ಮರಣ ಅಂಕಿ ಅಂಶಗಳ ಶಾಖೆಯಿಂದ ಅವರ ಹಿರಿಯರ ಮರಣ ಪ್ರಮಾಣ ಪತ್ರವನ್ನು ಪಡೆದು ಪಾವತಿ ಖಾತೆ ಮಾಡಿಸಿಕೊಳ್ಳಲು ವಂಶ ವೃಕ್ಷ ಸಲ್ಲಿಸಿದ್ದಾರೆ. ಈ ವೇಳೆ ಅನುಮಾನಗೊಂಡ ಅಧಿಕಾರಿಗಳು ಸದರಿ ಮರಣ ಪ್ರಮಾಣ ಪತ್ರವನ್ನು ಪರಿಶೀಲಿಸಿದ್ದು, ಅದನ್ನು ಜನನ ಮತ್ತು ಮರಣ ಅಂಕಿ ಅಂಶಗಳ ಶಾಖೆಯಿಂದ ವಿತರಣೆ ಮಾಡದೇ ಇರುವುದು ಮತ್ತು ಅದರಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಅವರ ಸಹಿ ನಕಲಿ ಆಗಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಮರಣ ಪ್ರಮಾಣ ಪತ್ರವನ್ನು ಸಲ್ಲಿಸಿದವರನ್ನು ವಿಚಾರಿಸಿದಾಗ ಅವರು ಚೌಡಸಂದ್ರದ ಶ್ರೀನಿವಾಸ್ ಎಂಬಾತ ಇವುಗಳನ್ನು ನೀಡಿದ್ದಾಗಿ ಹೇಳಿದ್ದಾರೆ. ಗ್ರೇಡ್ 2 ತಹಶೀಲ್ದಾರ್ ನರಸಿಂಹಲು ನಾಯ್ಡು ದೂರು ನೀಡಿದ್ದು, ಶಿಡ್ಲಘಟ್ಟ ನಗರ ಠಾಣೆಯ ಪೊಲೀಸರು ಚೌಡಸಂದ್ರದ ಶ್ರೀನಿವಾಸ್ ಎಂಬಾತನನ್ನ ಬಂಧಿಸಿ ಬಿಡುಗಡೆ ಮಾಡಿದ್ದಾರೆ. ಎಲ್ಲ ದಾಖಲೆಗಳನ್ನು ವಿಧಿ ವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿ ಅಲ್ಲಿ ನಕಲಿ ಸಹಿ ಹಾಕಲಾಗಿದೆಯಾ ಇಲ್ಲವಾ, ಇವು ನೈಜ ದಾಖಲೆಯಾ ಇಲ್ಲವಾ ಕೊಟ್ಟಿ ದಾಖಲೆಗಳ ಎಂಬುದನ್ನು ದೃಢಪಡಿಸಿಕೊಂಡು ನಂತರ ಮುಂದಿನ ಕ್ರಮ ಕೈಗೊಳ್ಳಲಿದ್ದಾರೆ. Veerapura Manjunath, E news TV, Sidlaghatta.